Hi hello ನಮಸ್ಕಾರ, welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ನಾನು ಕೆನಡಾದಿಂದ ಸಿಂಪಲ್ ಲೈಫ್ ಸ್ಟೈಲ್ ವ್ಲಾಗ್ಸ್ನ ಶೇರ್ ಮಾಡ್ತಾ ಇರ್ತೀನಿ. ಸೊ ನಿಮಗೂ ಇಷ್ಟ ಆಗುತ್ತೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಇವತ್ತಿನ ವಿಡಿಯೋ ಏನಂದರೆ, ಇಲ್ಲಿ Canada day Canada day ಆಗಿ ತುಂಬ ದಿನಾನೇ ಆಗೋಯಿತು. ಬಟ್ ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ನನ್ನ ಮಗ ಇರೋದಕ್ಕೆ ನನಗೆ ಹಾಲಿಡೇಸ್ ಇವಾಗೆಲ್ಲ ಮಕ್ಕಳಿಗೆ ಸ್ವಲ್ಪ ಅವ್ರಿಗೆ ನೋಡ್ಕೊಳೋ ಇದೆ ಇದರಲ್ಲಿ ನನಗೆ ಎಡಿಟಿಂಗೆಲ್ಲ ಟೈಮ್ ಸಿಗ್ತಾಯಿಲ್ಲ. ಅವ್ರ ಅವ್ರ ಹತ್ರ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ ಮಕ್ಕಳ ಹತ್ರ. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ವಿಡಿಯೋಸ್ ಬರ್ತಾ ಇದ್ದಾವೆ. ಇನ್ನು ಅವತ್ತು ಮಾರ್ನಿಂಗೇ ನಾವು ಹೋಗಿದ್ವಿ Canada day celebration. ಇಲ್ಲಿ ಕೆನಡಾದಲ್ಲಿ ಯಾವ ರೀತಿ ಮಾಡ್ತಾರೆ ಅಂತೆಲ್ಲ ನಾನು ತೋರಿಸ್ತೀನಿ. ನಮ್ಮ ಇಂಡ್ಯಾದಲ್ಲಿ ಇಂಡಿಪೆಂಡೆನ್ಸ್ ಡೇ ಯಾವ ರೀತಿ ಮಾಡ್ತಾರೆ, ಕೆನಡಾದಲ್ಲಿ ಇಂಡಿಪೆಂಡೆನ್ಸ್ ಡೇ ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನಮ್ಮ ಕಡೆ ಆದರೆ ಫ್ಲಾಗ್ ಅಷ್ಟೆಲ್ಲ ಮಾಡಿಬಿಟ್ಟು ಎಲ್ಲ ಸೆಲೆಬ್ರೇಷನ್ ಮಾಡ್ತಾರಲ್ವ, ಇಲ್ಲಿ ಎಲ್ಲಿಗಾದರೂ ಹೋಗಿ ಕೇಕ್ ಇದ್ದಿರುತ್ತೆ. ಸೊ ಎಷ್ಟು ದೊಡ್ಡದಾಗಿ ಕೇಕ್ ಇದೆ ನೋಡಿ, ಎಷ್ಟು ದೊಡ್ಡದಾಗಿದೆ. ಇನ್ನು ಅಲ್ಲಿ ಹೋಗಿರೋರಿಗೆಲ್ಲನೂ ಇದೇನು ಕಟ್ ಮಾಡಿಕೊಡ್ತಾ ಇಲ್ಲ, ಲಾಸ್ಟಲ್ಲಿ ಕಟ್ ಮಾಡ್ತಾರೇನೋ ಗೊತ್ತಿಲ್ಲ. ಬಟ್ ಹೋಗಿರೋರಿಗೆಲ್ಲ ಫುಲ್ ಕಪ್ ಕೇಕ್ಸ್ ಎಲ್ಲ ಕೊಡ್ತಾಯಿದ್ರು. ಫುಲ್ಲು ಕ್ರೀಮ್ ಆಗಿಬಿಟ್ಟು ಫುಲ್ ಕಪ್ ಕೇಕ್ಸ್ ಎಲ್ಲ ಕೊಡ್ತಾಯಿದ್ರು. ಬಟ್ ನಂಗೆ ಗೊತ್ತು ಅಲ್ವಾ, ನಾನು ಸ್ವೀಟ್ ತಿನ್ನೋದಿಲ್ಲ, ನಾನೇನು ತಗೊಂಡಿಲ್ಲ. ಇನ್ನು ಮಕ್ಳು ತಿಂದರು, ಫುಲ್ ಎಂಜಾಯ್ ಮಾಡ್ಕೊಂಡು ತಿಂದರು. ಇನ್ನು ಅಲ್ಲಿಂದ ಆದಮೇಲೆ ಅದು ಒಂದು ಫಂಕ್ಷನ್ ಹಾಲ್ ಥರ ಇದೆ, ಅಲ್ಲಿ ಇಟ್ಕೊಂಡಿದ್ರು. ಇನ್ನು ಅಲ್ಲಿಂದ ಆದಮೇಲೆ ಇಲ್ಲಿ ಓಪನ್ ಏರಿಯಾ ಇದೆ. ಸೊ ಹೋಲಿ ರಥಯಾತ್ರೆ ಎಲ್ಲ ಎಲ್ಲಿ ಮಾಡಿದ್ರು ಅದೇ ಪ್ಲೇಸಲ್ಲಿ, ಇದೇ ಪ್ಲೇಸಲ್ಲೇ ತುಂಬ ಮಾಡೋದೆಲ್ಲ. ಯಾಕಂದರೆ ಇದೊಂದು ಸ್ವಲ್ಪ ದೊಡ್ಡದಾಗಿದೆ, ಚೆನ್ನಾಗಿದೆ. ಹಾಗೆ ಇಲ್ಲಿ ಬಂದು ಎಲ್ಲ ಫ್ರೀ, ಏನಾದರೂ ಆಟ ಆಡು, ಏನಾದರೂ ಮಾಡು, ಎಲ್ಲ ಫ್ರೀ ಇರುತ್ತೆ. ಹಾಗೆ ಫುಡ್ ಟ್ರಕ್ಸ್ ಎಲ್ಲ ಇದ್ದಾವೆ, ಅವೆಲ್ಲ ಸ್ವಲ್ಪ ನಮ್ಗೆ ಏನಾದರೂ ಫುಡ್ ಅದು ಬೇಕಂದರೆ ಅದಕ್ಕೊಂದು ಸ್ವಲ್ಪ ದುಡ್ಡು ಕೊಡಬೇಕಷ್ಟೇ. ಇನ್ನು ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ಫ್ರೀಯಾಗೇ ಇರುತ್ತೆ. ಅದಕ್ಕೆ ಮಕ್ಕಳೆಲ್ಲ ಫುಲ್ ಆಟ ಆಡ್ತಾರೆ ಅಂತ ಹೇಳ್ಬಿಟ್ಟು ಇನ್ನು ನಾನು ಬಂದಿದ್ದೀನಿ. ಇನ್ನು ನಮ್ಮ ಹಸ್ಬೆಂಡ್ ಬಂದಿಲ್ಲ, ಅವರು ಅವ್ರಿಗೆ ಬಂದು ಯು ಎಸ್ ಹಾಲಿಡೇಸ್ಗಿರುತ್ತೆ ಹಾಲಿಡೇಸು, ಕೆನಡಾ ಹಾಲಿಡೇಸ್ಗೆ ಇರೋದಿಲ್ಲ. ಸೊ ಹಾಗಾಗಿ ಅವ್ರು ಕೆಲಸ ಮಾಡ್ತಾಯಿದ್ರು. ಅದಕ್ಕೆ ನಾನು ಬಿಂದು ಅವರೆಲ್ಲ ಬಂದಿದ್ದೀವಿ. ಎಲ್ಲರೂ ಮಕ್ಕಳು ಆಟ ಆಡ್ತಾರೆ, ಮಕ್ಳಿಗೋಸ್ಕರ ಬಂದಿದ್ದೀವಿ. ಇನ್ನು ಅವತ್ತು ಸ್ವಲ್ಪ ಬಿಸಿಲಿಲ್ಲ, ಬಟ್ ತುಂಬ ಅಂದರೆ ತುಂಬ ಹೀಟಿತ್ತು. ನಾನು ನಾರ್ಮಲ್ ಬೆಳಿಗ್ಗೆ ಹೋದಾಗ ಸ್ವಲ್ಪ ಚೆನ್ನಾಗಿತ್ತು, ಆರಾಮಾಗಿತ್ತು. ಅದಕ್ಕೆ ಮಕ್ಕಳಿಗೆಲ್ಲ ಕರ್ಕೊಂಡು ಎಲ್ಲ ತೋರಿಸ್ತಾ ಇದ್ದೀನಿ ನಾನೇ, ಎಲ್ಲೆಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು. ಆ ಮಕ್ಕಳೇನಾದರೂ ಇಷ್ಟಪಟ್ಟು ಆಟ ಆಡಿದ್ರೆ ಆಟ ಆಡಲಿ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ಲೆಗೋಸ್ ಇಟ್ಟಿದ್ರು, ತುಂಬ ಜನ ಮಾಡ್ತಾಯಿದ್ರು ಲೆಗೋಸ್ ಎಲ್ಲನೂ. ಅವ್ರಿಗೆ ಏನು ಬೇಕೋ ಅದೆಲ್ಲ ಕ್ರಿಯೇಟ್ ಮಾಡ್ಬೋದು. ಹಾಗಾಗಿ ಮಕ್ಕಳು ಏನಾದರೂ ಮಾಡ್ತಾರೇನೋ ಅಂತ ಇಟ್ಟು ನೋಡಿದೆ, ಮಕ್ಕಳು ಸ್ವಲ್ಪ ಹೊತ್ತು ಆಟ ಆಡ್ತಾರೆ ಅಂತ ಹೇಳ್ಬಿಟ್ಟು. ಇನ್ನು ಅವ್ರಿಗೂ ಸ್ವಲ್ಪ ಒಂದು ಬಾಕ್ಸಲ್ಲಿ ಲೆಗೋಸ್ ಹಾಕ್ಕೊಂಡು ಬಂದು ಕೊಟ್ಟೆ, ಏನಾದರೂ ಮಾಡಿ ಅಂತ ಹೇಳ್ಬಿಟ್ಟು. ಅವರು ಒಂದು ಟೂ ಮಿನಿಟ್ಸ್ ಆದರೂ ಮಾಡಿಲ್ಲ. ಅವ್ರಿಗೆ ಬೇರೆ ಕಡೆ ಎಲ್ಲ ಫುಲ್ ಆ್ಯಕ್ಟಿವಿಟೀಸ್ ತುಂಬ ಇದ್ದಾವೆ, ಆ ಕಡೆ ಗಮನ ಹೋಗ್ತಾ ಇದೆ. ಇಲ್ಲಿ ಯಾರೂ ಮಾಡೋಕ್ಕೂ ಕೂತ್ಕೊಂಡಿಲ್ಲ ಅವರೆಲ್ಲನೂ. ಇನ್ನು ಬೇರೆ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು, ಫುಲ್ ದೊಡ್ಡ ದೊಡ್ಡದಾಗಿ ಮಾಡ್ತಾಯಿದ್ರು, ದೊಡ್ಡ ದೊಡ್ಡ ಫುಲ್ ಬಿಲ್ಡಿಂಗ್ಸು. ಹಾಗೆ ಒಬ್ಬರು ಬಂದು ಪಕ್ಕದಲ್ಲಿ ನೋಡ್ತಾ ಇರ್ಬೋದು, ಅವನು Kannada vlog ಮಾಡ್ತಾ ಇದ್ದಾನೆ, ಅದು ತುಂಬ ಚೆನ್ನಾಗಿ ಮಾಡಿದ್ದ ಅವನು. ಇನ್ನು ಇಲ್ಲಿ ಸ್ವಲ್ಪ ಹೊತ್ತು ಒಂದು ಫೈವ್ ಮಿನಿಟ್ಸ್ ಟೈಮ್ ಸ್ಪೆಂಡ್ ಮಾಡಿದ್ರು ಅಷ್ಟೇ. ಆಮೇಲೆ ಇಲ್ಲಿ ದೊಡ್ಡ ಲೆಗೋಸ್ ಎಲ್ಲ ಇಟ್ಟಿದ್ರು. ಇದು ನಾವು ಅವರೇ ಕಟ್ಬೋದು, ಮಕ್ಕಳನ್ನು ತೆಗೆದುಬಿಟ್ಟು.
ಯಾವ ರೀತಿ ಬೇಕೋ ಆ ರೀತಿ ಕಟ್ಬೋದು. ಬಟ್ ಇವ್ರಿಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಇರಲಿಲ್ಲ, ಬೇರೆ ಆ್ಯಕ್ಟಿವಿಟೀಸ್ ಮೇಲೆ ಇಂಟ್ರೆಸ್ಟ್ ತುಂಬ ಇತ್ತು, ಆ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು. ಹಾಗಾಗಿ ಇಲ್ಲೊಂದು ಟೂ ಮಿನಿಟ್ಸ್ ಆಟ ಆಡಿದ್ರಷ್ಟೇ. ಆ್ಯಕ್ಚುಲಿ ಫಸ್ಟ್ ನಾನು ಹೋಗೋದು ಬೇಡ ಅಂತ ನಾನು ಅಂದ್ಕೊಂಡಿದ್ದೆ, ಯಾಕಂದರೆ ಹಸ್ಬೆಂಡ್ಗೆ ರಜೆ ಇಲ್ಲ ಅಲ್ವಾ, ಹಾಗಾಗಿ. ಬಟ್ ಮಕ್ಕಳಿಗೋಸ್ಕರ ಹೋಗಿದ್ದು, ಮಕ್ಕಳು ಆಟ ಆಡ್ತಾರೆ ಅಂತ ಹೇಳ್ಬಿಟ್ಟು. ಆದರೆ ನೋಡ್ಬೋದು ನೀವು ಒಂದೊಂದು ಹತ್ರ ಎಷ್ಟು ಎಷ್ಟು ದೊಡ್ಡ ಲೈನ್ ಇದ್ದಾವೆ ಅಂತ ಹೇಳ್ಬಿಟ್ಟು. ತುಂಬ ತುಂಬ ಒಬ್ಬೊಬ್ಬರು ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಒಂದು ಒನ್ ಅವರ್ ಆಗುತ್ತೆ, ಅಷ್ಟು ದೊಡ್ಡದಾಗಿದೆ ಲೈನ್ ಅಂತೂ. ಇನ್ನು ಇಲ್ಲಿ ನಮ್ಮ ಮಕ್ಕಳಿಗೆಲ್ಲ ಸ್ವಲ್ಪ ತೋರಿಸ್ದೆ ಏನಾದರೂ ಆಟ ಆಡ್ತೀರ ಅಂತೇಳಿ. ಒಂದು ಹತ್ರ ಮಾತ್ರ ಜಂಪ್ ಮಾಡಿದ್ರೆ ಅಷ್ಟೇ, ಇನ್ನು ಅವ್ರಿಗೂ ಆಗಿಲ್ಲ ಇಷ್ಟಿಷ್ಟು ದೊಡ್ಡ ಲೈನಲ್ಲಿ ನಿಂತ್ಕೊಳೋದಕ್ಕೆ.
Okay, okay.
ಇನ್ನು ಮಕ್ಕಳಿಗೆ ಅಂತಾನೆ ಅಲ್ಲ, ದೊಡ್ಡವ್ರು ಸಹ ಇದ್ದಾವೆ ಆಟ ಆಡೋಕ್ಕೆ. ಸ್ವಲ್ಪ ತುಂಬ ಆ್ಯಕ್ಟಿವಿಟೀಸ್ ಇತ್ತು ದೊಡ್ಡವ್ರಿಗೆಲ್ಲನೂ. ಇಲ್ಲಿ ನೋಡ್ಬೋದು ನೀವು ಎಲ್ಲರೂ ಬಟ್ಟೆ ಎಲ್ಲನೂ ರೆಡ್ ಆ್ಯಂಡ್ ವೈಟೇ ಹಾಕಿದ್ದಾರೆ. ಸೊ ಇಲ್ಲಿ ಆ ರೀತಿ ತುಂಬ ಚೆನ್ನಾಗಿ ಹಾಕ್ತಾರೆ. ಕೆನಡಾ ಡೇ ಅಲ್ವಾ, ಕೆನಡಾ ಫ್ಲಾಗಲ್ಲಿರೋದು ಸ್ವಲ್ಪ ಸ್ವಲ್ಪನೆಲ್ಲ ಫುಲ್ ರೆಡ್ ವೈಟೇ ಅಲ್ವಾ ಇರೋದು, ಹಾಗಾಗಿ ಎಲ್ಲರೂ ರೆಡ್ ಆ್ಯಂಡ್ ವೈಟೇ ಹಾಕಿದ್ರು. ಇನ್ನು ನಮ್ಮ ಮನೆಯಲ್ಲಿ ಇತ್ತು, ನಾನು ಲಾಸ್ಟ್ ಬೇರೆ ಬಟ್ಟೆ ಹಾಕಿದ್ದೆ, ಇನ್ನು ಲಾಸ್ಟ್ ಮೂಮೆಂಟಲ್ಲಿ ನೆನಪಾಗಿ ಮತ್ತೆ ಅದು ರೆಡ್ ಆ್ಯಂಡ್ ವೈಟ್ ಹಾಕಿದೆ ನಾನು. ಇನ್ನು ಅಲ್ಲೆಲ್ಲ ಸ್ವಲ್ಪ ಹೊತ್ತು ಜಂಪ್ ಮಾಡಿಬಿಟ್ಟು ಬಂದಮೇಲೆ ಮತ್ತೆ ಇನ್ನೊಂದು ಸೈಡ್ ಬಂದ್ವಿ. ಆ ಸೈಡೆಲ್ಲ ಈ ರೀತಿ ಎಲ್ಲ ಇಟ್ಟಿದ್ರು. ಅದು ಇದು ಬಂದು ರಿಯಲ್ ಸ್ಕಿನ್ ಅಂತೆ, ಅಂದರೆ ರಿಯಲ್ ಪ್ರಾಣಿ ಸ್ಕಿನ್ ಅಂತೆ. ಪ್ಲಾಸ್ಟಿಕ್ಕರಲ್ಲಿ ಮಾಡಿರೋದೆಲ್ಲ ರಿಯಲಾಗೆ ಫುಲ್ ಡ್ರೈ ಮಾಡಿ ತೊಗೊಂಡು ಬಂದಿದ್ದಾರೆ. ಸೊ ಏನು ಇದೆಲ್ಲ ಅಂತ ಹೇಳ್ಬಿಟ್ಟು ಇನ್ನು ಮಕ್ಕಳೆಲ್ಲ ಕೇಳ್ತಾಯಿದ್ರು ಯಾವ್ದ್ಯಾವ್ದ್ರದ್ದು ಸ್ಕಿನ್ನು ಅಂತ ಹೇಳ್ಬಿಟ್ಟು. ಅವರೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಇದೆಲ್ಲ ಯಾವುದು ಅಂತ ಹೇಳ್ಬಿಟ್ಟು.
That is a fox skull. This one's a bear skull. Fox. Fox. And here we have a coyote, and this is a wolf. Fox.
ಹೋಗ್ರಿ.
So they are powered.
When they die and they're cold-blooded, um, I heard that that they go fungus. Ma, there's nothing on there. Oh my.
Here, I'm just gonna pull it back for a second so I can power it up with another piece there. And then we should get some more bubbles happening a little up.
Yeah, you can.
Again, my carbon dioxide is heating up. It's going straight into that gas leaking at the top.
ಏಯ್, ಹೇರ್ಗೆ ಯಾಕೆ ಹಾಕೊಂತ ಇದ್ದೀರಾ?
Uh,
But we always talk about, hey, right now it's like leaking out.
ಏ ಛೀ,
you can wash your hair with it.
Plug that up, and now it's leaking out the belly button.
ಏ ಹೇರ್ಗೆ ಯಾಕೆ ಹಾಕೊಂತೀಯ?
So you can taste it if you want.
Oh,
You might products they use this carbon dioxide to make the bubbles in the pop.
that's disgusting.
It's the very same thing. You drink it and pop.
I don't even drink Pepsi. I know, I used to.
You don't drink Pepsi?
Oh,
Open.
Right? Plug up.
Try to go. Oh!
Well, that's not cold. The ice inside is cold, but that's not cold. Get in there, Greg. Ready?
Oh, it was, it was coming out there automatically.
Was it? It probably wasn't very.
ಇನ್ನು ಮಕ್ಕಳಂತೂ ಅಲ್ಲಿ ಮ್ಯಾಟ್ ಸೈನ್ಸ್ ಹತ್ರನೇ ತುಂಬ ಓದ್ತಿದ್ರು. ಅಲ್ಲಿ ಅವ್ರಿಗೆ ತುಂಬ ಇಷ್ಟ ಆಯಿತು, ಎಲ್ಲನೂ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇನ್ನು ಅದರಲ್ಲೇ ಅಲ್ಲಿ ಪಕ್ಕದಲ್ಲೇ ನೋಡ್ಬೋದು ಇಲ್ಲ ಎಷ್ಟು ಸ್ಟಾಲ್ ಥರ, ಅಂದರೆ ಫುಲ್ ಇವೆಲ್ಲ ಆ್ಯಕ್ಟಿವಿಟೀಸ್, ಅಂದರೆ ಫೇಸ್ ಪೇಂಟಿಂಗ್ ಆಗಲಿ, ಬೆಲೂನ್ಸಲ್ಲಿ ಆ್ಯನಿಮಲ್ಸ್ ಮಾಡಿಕೊಡೋದಾಗಲಿ, ಆ ಥರದ್ದೆಲ್ಲ ಬಬಲ್ಸು, ಮಕ್ಕಳು ಸ್ವಲ್ಪ ಗೇಮ್ಸ್ ಎಲ್ಲ ಇಟ್ಟಿದ್ರು, ಸ್ಟಿಕ್ಕರ್ಸ್ ಅದೆಲ್ಲ ಅಂತೇಳ್ಬಿಟ್ಟು. ಅದು ಅಲ್ಲದೆ ಇನ್ನು ಇಲ್ಲಿ ಒಬ್ಬರು ಮೆಹಂದಿ ಸಹ ಹಾಕ್ತಾಯಿದ್ರು, ಹೆನ್ನ ಅಂತೇಳ್ಬಿಟ್ಟು. ಇನ್ನು ಅಲ್ಲಿ ನಾನು ಹೋಗೋಣ ಅಂತಂದರೆ ಬಟ್ ಮಕ್ಕಳ ಹತ್ರ ಯಾರೂ ಇರಲಿಲ್ಲ. ಹಾಗಾಗಿ ಇನ್ನು ಮಕ್ಕಳು ಬಿಡ್ತಾ ಇರಲಿಲ್ಲ ನನಗೆ ಅಲ್ಲಿಗೆ ಹೋಗೋದಕ್ಕೆ, ಅದಕ್ಕೆ ನಾನು ಹೋಗಿಲ್ಲ. ಇನ್ನು ಅದಾದಮೇಲೆ ಅಲ್ಲಿ ಪಕ್ಕದಲ್ಲೇ ಸ್ಟಿಕ್ಕರ್ ಹಾಕೋದಿತ್ತು. ಇದಂತೂ ತುಂಬ ಅಂದರೆ ತುಂಬ ಬೇಜಾರಾಗೋಯ್ತು ನನಗೆ. ಎಷ್ಟು ಒನ್ ಅವರ್ ಮೇಲೆ ಲೈನಲ್ಲಿ ನಿಂತ್ಕೊಂಡಿದ್ದೀವಿ ಗೊತ್ತಾ. ಸ್ವಲ್ಪ ಇವ್ರಿಗೆ ಏಜ್ ಆಗಿದೆ, ಸ್ವಲ್ಪ ನಿಧಾನಕ್ಕೆ ಆಗ್ತಾಯಿದ್ದಾರೆ ಮಕ್ಕಳು. ಬೇಡ ಬಂದರು ಬೇರೆ ಹತ್ರ ಹೋಗೋಣ ಅಂದರೆ ಅವ್ರು ಕೇಳ್ತಾ ಇಲ್ಲ, ನಮ್ಗೆ ಬೇಕು ಟ್ಯಾಟು ಅಂತ ಹೇಳ್ಬಿಟ್ಟು ಅವರು. ಇನ್ನು ಫೈನಲಿ ಒನ್ ಅವರ್ ಆದಮೇಲೆ, one hour one and half hour ಏನೋ ಆಯಿತು, ಒನ್ ಆ್ಯಂಡ್ ಹಾಫ್ ಅವರ್ ಆದಮೇಲೆ ಇನ್ನು ಹಾಕ್ಸ್ಕೊಂಡ್ರು. ಜಿಶು ಬಂದು ಏನು ಬಾಲ್, ಸಾಕರ್ ಬಾಲ್ ಹಾಕ್ಸ್ಕೊಂಡ, ಕೃತಿಕಾ ಬಂದು ಬಟರ್ಫ್ಲೈ, ಅವನು ಅದಿತ್ ಬಂದು ಡೀರ್ ಹಾಕ್ಸ್ಕೊಂಡ್ರು. ಚೆನ್ನಾಗಿತ್ತು. ಬಟ್ ಟೂ ಡೇಸ್ ಆದರೂ ಹೋಗಿಲ್ಲ, ಹಾಗೇ ಇತ್ತು. ಬಟ್ ತುಂಬ ಅಂದರೆ ತುಂಬ ಸುಸ್ತಾಗೋಯ್ತು ನನಗಂತೂ, ತುಂಬ ಹೀಟ್ ಅನ್ನಿಸ್ತಾ ಇತ್ತು. ಇಲ್ಲಿ ನೋಡಿದ್ರೆ ಬೇಗ ಆಗ್ತಾನೇ ಇಲ್ಲ ಇವರು, ಸ್ವಲ್ಪ ಏಜ್ ಆಗಿದೆ ಅಲ್ವ, ತುಂಬ ಸ್ಲೋ ಆಗಿ ಆಗ್ತಾಯಿದ್ರು. ಇನ್ನು ಅದಾದಮೇಲೆ ಅಲ್ಲಿ ಟ್ರೈನ್ ಥರ ಇಟ್ಟಿದ್ರು, ಇನ್ನು ಅದರಲ್ಲಿ ಹೋದ್ರು ಮಕ್ಕಳು.
ಪಾಪಕ್ಕೆ ಪಟ್ಕೊಳಲ್ಲ. ಓಕೆ, ಬಾಯ್ ಕೃತಿಕಾ, ಬಾಯ್ ಅಮ್ಮ.
I'm gonna see you in like three minutes. I'm gonna see you in three minutes.
Okay.
Get it. Get ready.
ಇನ್ನು ನಾನು ಕುತ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಅಲ್ಲಿ ಪ್ಲೇಸ್ ಇರಲಿಲ್ಲ. ಯಾಕಂದರೆ ಕೃತಿಕಾ ಚಿಕ್ಕವಳೆಲ್ಲ ಭಯ ಬೀಳ್ತಾಳೇನೋ, ಫಸ್ಟ್ ಟೈಮ್ ಹೋಗ್ತಾ ಇರೋದು ಅಂತೇಳ್ಬಿಟ್ಟು ಇನ್ನು ಪ್ಲೇಸ್ ಇರಲಿಲ್ಲ. ಸರಿ ಅವ್ರ ಅಣ್ಣಗೆ ಹೇಳ್ದೆ, ಕೃತಿಕಾಗಿ ಇಟ್ಕೊಂಡು ಟೈಟಾಗಿ ಹೋಗಿ ಅಂತೇಳ್ಬಿಟ್ಟು, ಭಯ ಬೀಳ್ತಾಳೇನೋ ಅಳ್ತಾಳೇನೋ ಅಂದ್ಕೊಂಡೆ. ಬಟ್ ಆರಾಮಾಗಿದ್ಲು, ಬಾಯ್ ಹೇಳ್ಕೊಂಡ್ರೆ ತುಂಬ ಅವಳು ತುಂಬ ಇಷ್ಟ ಆಯಿತು ಅನಿಸುತ್ತೆ. ಬಟ್ ಇನ್ನು ಸೆಕೆಂಡ್ ರೌಂಡ್ ಹೋಗ್ಬೇಕಂದ್ರೆ ಮತ್ತೆ ಒಂದು ಹಾಫ್ ಆನ್ ಅವರ್ ಕ್ಯೂ ಅಲ್ಲಿ ಲೈನಲ್ಲಿ ಇಟ್ಕೊಂಡು ನಿಂತ್ಕೋಬೇಕು. ಹಾಗಾಗಿ ಒಂದು ಟೈಮ್ ಮಾತ್ರ ಕರ್ಕೊಂಡು ಹೋದ್ವಿ. ಇನ್ನು ಅಲ್ಲಿ ಪಬ್ಲಿಕ್ ಲೈಬ್ರರಿ ವ್ಯಾನ್ ಸಹ ಬಂದಿತ್ತು. ಜಿಶು ಬುಕ್ಸ್ ನೋಡಬೇಕು ಅಂತ ಹೇಳ್ಬಿಟ್ಟು, ಬಟ್ ಕೃತಿಕಾ ಇರ್ತಾ ಇಲ್ಲ. ಅಲ್ಲಿ ಬಬಲ್ಸ್ ನೋಡಿದ್ರಲ್ಲ ನೀವೇನೆ, ಅಲ್ಲಿ ಬಬಲ್ಸ್ ಹತ್ರ ಹೋಗಬೇಕು ಅಂತ ಅವಳು.
ಇನ್ನು ಜಿಶುನು ಆದಿತ್ಯ ಬೇರೆವೆಲ್ಲ ಬೇರೆ ಏನೇನೋ ಆಟ ಆಡ್ತಾಯಿದ್ರು. ಹಾಗಾಗಿ ನಾನು ಕೃತಿಕಾಗಿ ಅಲ್ಲಿ ಬಬಲ್ಸ್ ಹತ್ರನೇ ಕರ್ಕೊಂಡೋಗಿದ್ದೆ. ಅವಳು ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಹೇಳ್ಬಿಟ್ಟು. ಅಷ್ಟೊತ್ತಿಗೆ ನಮಗಂತೂ ಫುಲ್ ಸುಸ್ತಾಗೋಗಿತ್ತು ಫುಲ್ಲು. ಯಾಕಂದರೆ ತುಂಬ ಹೀಟ್ ಅನ್ನಿಸ್ತಾ ಇದೆ, ತುಂಬ ಜನ ಇದ್ದಾರಲ್ವ, ತುಂಬ ಹೀಟ್ ಅನ್ನಿಸ್ತು, ನನಗೆ ಇರೋಕ್ಕಾಗಿಲ್ಲ, ತುಂಬ ಸುಸ್ತಾಗೋಯ್ತು. ಇನ್ನು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಹೋಗೋ ಟೈಮಲ್ಲಿ ಇಲ್ಲಿ ಫೇಸ್ ಪೇಂಟಿಂಗ್ ಹಾಕ್ಸ್ಕೊಂಡಿರ್ಲಿಲ್ಲ. ಹಾಗೆ ಅದಕ್ಕೆ ಜಿಶು ಅವರು ಫೇಸ್ ಪೇಂಟಿಂಗ್ ಹಾಕ್ಸ್ಕೊಂತೆ ಅಂತ ಹೇಳ್ಬಿಟ್ಟು ಇನ್ನು ಅವನು ಸ್ಪೈಡರ್ ಮ್ಯಾನ್ ಹಾಕ್ಸ್ಕೊಂಡೆ. ಬಟ್ ಕೃತಿಕಾಗೆ ಹಾಕಿಲ್ಲ, ಯಾಕಂದರೆ ಅವಳು ಟೂ ಇಯರ್ಸ್ ಅಲ್ವಾ, ಟೂ ಇಯರ್ ತ್ರೀ ಇಯರ್ಸ್ ಮೇಲೆ ಇರೋ ಮಕ್ಕಳು ಮಾತ್ರ ಹಾಕ್ತಾರೆ ಅಂಟು, ಟೂ ಇಯರ್ಸ್ ಬೇಬಿಗೆ ಹಾಕಲ್ಲ ಅಂತ ಹೇಳಿದ್ರು. ಬಟ್ ಅವಳು ತುಂಬ ಕೇಳಿದ್ಲು ನನಗೂ ಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ಬೆ ನಾನು ಬೇರೆ ಕಡೆ ಈ ಥರ ಕರ್ಕೊಂಡು ಬಂದರೆ ಆವಾಗ ಸಮಾಧಾನ ಆದರು. ಇನ್ನು ಅವ್ರ ಅಣ್ಣ ಡಾಕ್ಟರ್ ಅಂತೆ ಒಂದ್ಸಲಿ, ಮತ್ತು ಕೃತಿಕಾ ಒಂದ್ಸಲಿ ಡಾಕ್ಟರ್ ಥರ ಇದು ರಿಯಲ್ ಸ್ಟೆಥೋಸ್ಕೋಪ್ ಇಟ್ಟಿದ್ರು, ಅದು ಕೇಳಿಸ್ತಾ ಇತ್ತು ಸೌಂಡು. ಸೊ ಜಿಶು ಕೇ ಫಸ್ಟ್ ಟೈಮ್ ಅವ್ನಿಗೆ ಎಕ್ಸ್ಪೀರಿಯೆನ್ಸ್ ಆಯಿತು ಯಾವ ರೀತಿ ಕಾಣಿಸುತ್ತೆ ಏನು ಅಂತ ಹೇಳ್ಬಿಟ್ಟು. ಇನ್ನು ಅದಾದಮೇಲೆ ಇನ್ನು ಮಕ್ಕಳಿಗೆ ಹೋಗೋಣ ನಾವು ಮನೆಗೆ ಅಂತ ಹೇಳ್ಬಿಟ್ಟು ಇನ್ನು ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು. ತುಂಬ ಸುಸ್ತಾಗೋಗಿತ್ತು. ಇನ್ನು ಆದಿತ್ ಬೇರೆ ಬಂದಿದ್ದಲ್ವ, ಸೊ ಅಲ್ಲಿಗೆ ಹೋಗ್ಬಿಟ್ಟು ನಾವು ಇನ್ನು ಮಕ್ಕಳಿಗೆ ಊಟಕ್ಕೆ ಅಂತ ಹೇಳ್ಬಿಟ್ಟು ಇನ್ನು ಮನೆಗೆ ಹೋಗಿ ಏನು ಅಂತ ಹೇಳ್ಬಿಟ್ಟು ಮೆಕ್ಡೊನಾಲ್ಡ್ಗೆ ಹೋಗಿ ಅಲ್ಲೇ ತಿನ್ಕೊಂಡು ಆಮೇಲೆ ಆದಿತ್ಗೆ ಹೋಗಿ ಅವ್ರ ಮನೇಲಿ ಡ್ರಾಪ್ ಮಾಡಿ ಅವ್ರ ಮನೇಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ನಾವು ಮನೆಗೆ ವಾಪಸ್ ಹೋಗಿದ್ದು. ಇನ್ನೂ ತುಂಬ ಆ್ಯಕ್ಟಿವಿಟೀಸ್ ಇತ್ತು, ನೋಡ್ಬೋದು ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇರೋದೆಲ್ಲ ತುಂಬ ಇತ್ತು. ಬಟ್ ನಮಗೆ ಆಗಿಲ್ಲ ಇರೋದಕ್ಕೆ. ಮಕ್ಕಳು ಬೇರೆ ಅಲ್ಲೂ ಇಲ್ಲಿ ಅಂತ ಓಡಾಡಬೇಕು, ಎಲ್ಲಿಗಾದ್ರೂ ಹೋಗಲಿ one and half one hour ಆ ರೀತಿ ಲೈನಲ್ಲಿ ನಿಂತ್ಕೋಬೇಕಲ್ವ. ಸೊ ಹಾಗಾಗಿ ನಮಗೂ ಆಗಿಲ್ಲ. ಇನ್ನು ಲಂಚ್ ಟೈಮ್ ಬೇರೆ ಆಗೋಗಿತ್ತು. ಸರಿ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರು ಒಂದು ಫೈವ್ ಮಿನಿಟ್ಸ್ ಇಲ್ಲಿ ಮಕ್ಕಳು ನೋಡಿದ್ರು ಅಷ್ಟೇ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Thank you, bye.